ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನಾವು ಇವತ್ತು ಎಲ್ಲಿಗೆ ಹೊಂಟಿದ್ದೀವಿ ಅಂದರೆ ನಮ್ಮ ತವ್ರ ಮನೆಯಲ್ಲಿರುವ ಅಪ್ಪನ ತೋಟಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅಪ್ಪನ ತೋಟದಲ್ಲಿ ಏನೇನಿದೆ ಅಂತ ನೋಡಿ ಸ್ನೇಹಿತರೆ, ನಿಮಗೆ ತುಂಬ ಖುಷಿ ಆಗತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ನಲ್ಲಿ ಲೈಕ್ ಆದರೆ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಸಲಹೆಗಳು ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ. ನೋಡಿ, ನಮ್ಮ ತೋಟಕ್ಕೆ ಮೊದಲು ತೆಂಗಿನ ಮರಗಳೇ ನಮ್ಮನ್ನು ಸ್ವಾಗಸ್ ಸ್ವಾಗತಿಸ್ತಿದ್ದಾವೆ ಸ್ನೇಹಿತರೆ. ನೋಡಿ, ಇಲ್ಲಿ ಕೂಡ ತುಂಬ ಬಿಸಿಲು. ಇದು ನಮ್ಮೂರು ಬಾದಾಮಿ ಹತ್ತಿರ ಇರೋ ಮುಷ್ಟಿಗೇರಿ ಅಂತ ಹಳ್ಳಿ ಸ್ನೇಹಿತರೆ. ಇವಾಗ ನೋಡಿ ಅಪ್ಪನ ತೋಟಕ್ಕೆ ಬಂದ್ವಿ. ಇಲ್ಲಿ ಐದೂವರೆ ಆರು ಗಂಟೆ ಆಗ್ತಾ ಇದೆ ಸ್ನೇಹಿತರೆ. ತುಂಬ ಇನ್ನೂ ಬಿಸಿಲಿದೆ, ಹಗಲೆಲ್ಲ ಹೊರಗೆ ಬರೋ ಹಾಗಿಲ್ಲ. ಹೀಗಾಗಿ ಇವತ್ತಿನ ತೋಟಕ್ಕೆ ನಾವು ತೋಟ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ನೋಡಿ ಇಲ್ಲಿನ ಅಪ್ಪನ ತೋಟ ಹೆಂಗಿದೆ, ಇಲ್ಲಿ ಏನೇನಿದಾವೆ ಅಂತ ನಿಮಗೆಲ್ಲ ಪರಿಚಯ ಮಾಡಿಸ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಅಪ್ಪನ ತೋಟದ ಸುತ್ತ ದಂಡೆಯ ಸುತ್ತ ಕೂಡ ತೆಂಗಿನ ಮರಗಳಿದ್ದಾವೆ. ಒಂದು ಕಡಿಮೆ ಅಂದರೂ ಒಂದು ನಲ್ವತ್ತರಿಂದ ಐವತ್ತು ವರ್ಷದ ತೆಂಗಿನ ಗಿಡ ಇದ್ದಾವೆ ಅಪ್ಪ ನೆಟ್ಟಿರೋದು. ತುಂಬ ಎತ್ತರ ಇದ್ದಾವೆ. ಇದು ನೋಡಿ ಜವಾರಿದು ನೀರ್ಲಹಣ್ಣಿನ ಗಿಡ, ಇನ್ನೂ ಸಣ್ಣ ಸಣ್ಣ ಕಾಯಿ ಬಿಟ್ಟಿದೆ, ಇನ್ನೂ ಹಣ್ಣಾಗಿಲ್ಲ. ನೀರ್ಲಹಣ್ಣಿನ ಗಿಡ ನೋಡಿ, ಇದು ಜವಾರಿದು. ಇಲ್ಲಿ ನೋಡಿ ಅಪ್ಪ ಕಟ್ಸಿರುವಂತಹ ಬಾವಿ. ಆಗ ಮೊದಲಿನ ಕಾಲದಲ್ಲಿ ಬಾವಿ ಕಟ್ಟಿಸ್ತಿದ್ರಲ್ಲ, ಬಾವಿಯಲ್ಲಿ ನೀರನ್ನ ತೋಟಕ್ಕೆ ಹಾಕ್ತಿದ್ರು. ಇವಾಗ ಬೋರ್ವೆಲ್ ಇದೆ. ಇದು ನೋಡಿ ಅಪ್ಪ ಕಟ್ಸಿರುವಂತಹ ಬಾವಿ ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನು ಎಷ್ಟು ಗಟ್ಟಿಮುಟ್ಟಾಗಿದೆ. ಒಂದು ನಲ್ವತ್ತು ನಲ್ವತ್ತೈದು ವರ್ಷದ ಹಿಂದಿನ ಕಟ್ಸಿರುವಂಥ ಬಾವಿ ಸ್ನೇಹಿತರೆ. ನೋಡಿ ತೋಟನ ತುಂಬ ಎಷ್ಟು ಕಣ್ಣು ತುಂಬಿಕೊಂಡ್ರು. ನನಗಂತೂ ತೋಟ ಅಂದರೆ ಭಾಳ ಇಷ್ಟ. ಅದಕ್ಕೆ ನೋಡ್ಕೊಂಬರೋಣ ಅಂತ ನಾನು ಒಂದು ಎರಡು ದಿನ ಊರಿಗೆ ಹೋಗಿದ್ದೆ, ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ ನೋಡಿ. ಅಷ್ಟು ತೋಟ ನಿಮಗೆ ಪರಿಚಯ ಮಾಡಿಸ್ತಾ ಇಲ್ಲಿ ಏನೇನಿದಾವೆ ಅಂತ ನೋಡಿ ಸ್ನೇಹಿತರೆ. ಖಂಡಿತ ನನ್ನ ಲಾಗ್ ನಿಮ್ಗೆ ಇಷ್ಟ ಆಗತ್ತೆ. ಇಲ್ಲಿ ನೋಡಿ ಶೇಂಗಾ ಹಾಕಿದ್ದಾರೆ, ಒಂದು ಸ್ವಲ್ಪ ಜಾಗ ಖಾಲಿ ಇದೆ ಅಂತ ಹೊಲನ ಏನು ಮಾಡಿರ್ತಾರ ಲಾವಣಿಗಂತ ಕೊಟ್ಟಿರ್ತಾರೆ. ಅಲ್ಲಿ ಸ್ವಲ್ಪ ಜಾಗ ಖಾಲಿ ಇದೆ ಅಂತ ಅವರು ತೋಟ ಹಿಡ್ದವರು ಶೇಂಗಾ ಹಾಕಿದ್ದಾರೆ. ಇವಾಗ ನೋಡಿ ನಾವು ಇಲ್ಲಿಂದ ಪೇರು ತೋಟ ಸ್ಟಾರ್ಟ್ ಆಗತ್ತೆ. ಕಟ್ ಮಾಡಿದ್ದಾರೆ, ಆಮೇಲೆ ಕಸಾನು ತೆಗೆದಿದ್ದಾರೆ. ಬೇಸಿಗೆಯಲ್ಲಿ ಅಷ್ಟು ಚೆನ್ನಾಗಿ ಫಸಲು ಇರೋದಿಲ್ಲ ಪೇರು ಹಣ್ಣಿಂದು. ಇವಾಗ ಅಲ್ಲೊಂದು ಸ್ವಲ್ಪ ಕಾಯಿ ಹೂ ಕಾಯಿ ಜೂನ್ಲಿಂದ ಆಗಸ್ಟಿಂದ ಪೇರು ಹಣ್ಣಿನ ಸೀಸನ್ ತುಂಬ ಚೆನ್ನಾಗಿರತ್ತೆ ನೋಡಿ. ಇಲ್ಲಿ ಬಾಳೆಹಣ್ಣಿನ ಗಿಡನೂ ಇದ್ದಾವೆ, ಬಾಳೆ ಗಿಡನೂ ಒಂದಿಷ್ಟು ತೆಗೆದಿದ್ದಾರೆ, ಒಂದಿಷ್ಟು ಇದ್ದಾವೆ, ಕ್ಲೀನ್ ಮಾಡಿದ್ದಾರೆ ನೋಡಿ. ಪೇರು ಗಿಡ ಕಟ್ ಮಾಡಿದ್ದಾರೆ, ಇನ್ನೂ ಅಷ್ಟು ಚೆನ್ನಾಗಿ ನಿಮ್ಗೆ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ತುಂಬ ಪೇರು ಹಣ್ಣು ಬಿಸಿಲಲ್ಲಿ ಒಂದು ಆಗಸ್ಟ್ ಸೀಸನ್ನಾಗಂತೂ ಸಿಕ್ಕಾಪಟ್ಟಿ ಗಿಡದ ತುಂಬ ಕಾಣ್ತವೆ. ನಾನು ಶರಣು ಕೂಡ ತೋಟಕ್ಕೆ ಬಂದಿದ್ವಿ ನೋಡಿ. ಅಷ್ಟು ತೋಟದಲ್ಲಿ ಏನೇನಿದಾವೆ ಅಂತ ನೋಡಿ. ಈ ನೋಡಿ ಪೇರು ಹಣ್ಣಿನ ತೋಟ, ಇಲ್ಲಿ ನೋಡಿ ಬಾಳೆಹಣ್ಣಿನ ಗಿಡಗಳು ಒಂದಿಷ್ಟು ತೆಗ್ದಿದ್ದಾರೆ, ಒಂದಿಷ್ಟು ಅಲ್ಲೊಂದು ಇಲ್ಲೊಂದು ಇದಾವೆ ಬಾಳೆ ಗಿಡಗಳು. ಅವು ಯಾವುವು ಇನ್ನೂ ಬಾಳೆ ಕಾಯಿ ಬಿಟ್ಟಿಲ್ಲ. ಹಿಂಗೆ ತೋಟ ಒಂದು ರೌಂಡ್ ಹಾಕೊಂಬರೋಣ ಸ್ನೇಹಿತರೆ. ಈ ತೋಟ ನೋಡಲಿಕ್ಕೆ ಅಷ್ಟು ತೋಟ ನೀವು ಎಲ್ಲನೂ ನಿಧಾನವಾಗಿ ನೋಡ್ಬೇಕಂದ್ರೆ ಒಂದು ದಿನಾನೇ ಬೇಕು ಸ್ನೇಹಿತರೆ. ಇಪ್ಪತ್ನಾಲ್ಕು ಎಕರೆ ಇರೋ ಫುಲ್ ತೋಟದಲ್ಲಿ ಏನೇನಿದೆ ದಂಡೆಯಲ್ಲಿ ನೋಡಿ. ತೆಂಗಿನ ಮರ ಎಷ್ಟು ಎತ್ತರ ಇದ್ದಾವೆ, ಆಕಾಶದ ಎತ್ತರಕ್ಕೆ ಕೂಡ ಕಾಣ್ತಾ ಇದ್ದಾವೆ. ನಾವು ಹಿಂಗೆ ಮುಖ ಮೇಲೆ ಮಾಡಿ ನೋಡಬೇಕು, ತುಂಬ ಎತ್ತರ ಇದ್ದಾವೆ ಗಿಡಗಳು. ಪೇರು ತೋಟ ಇದು. ಪೇರು ತೋಟದಲ್ಲಿ ಪೇರು ಹಣ್ಣು ಸಿಗ್ತಾವೆ ಏನೋ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಹೇಳಿದ್ನಲ್ಲ, ಕಟ್ ಮಾಡಿದ್ದಾರೆ, ಸಣ್ಣ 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 ಕಾಯಿ ಇದ್ದಾವೆ. ಇಲ್ಲಿ ನೋಡಿ ಎಲ್ಲೋ ಒಂದೊಂದು ಹಣ್ಣಿದಾವೆ ಸ್ನೇಹಿತರೆ. ತುಂಬ ಈ ಬೇಸಿಗೆ ಎಲ್ಲ ಕಟ್ ಕೂಡ ಮಾಡಿದ್ದಾರೆ ನೀಟಾಗಿ. ಹೊಲನ ಸ್ವಲ್ಪ ಇದು ಆಗಿತ್ತು, ಕ್ಲೀನ್ ಮಾಡಿದ್ದಾರೆ. ಇದು ನೋಡಿ ಸೀತಾಫಲ ಗಿಡ, ಅಲ್ಲಲ್ಲಿ ಬಾಳೆ ಗಿಡ, ಸೀತಾಫಲ ಗಿಡ, ಆಮೇಲೆ ಒಂದೊಂದು ನುಗ್ಗೆ ಗಿಡನೂ ಇದ್ದಾವೆ. ತೋಟದಲ್ಲಿ ಎಲ್ಲಾನು ಇದ್ದಾವೆ ಸ್ನೇಹಿತರೆ. ಒಂದು ಸ್ವಲ್ಪ ನಾವೇ ನೋಡಿಕೊಂಡು ನಿಧಾನವಾಗಿ ಹೋಗೋಣಂತೆ. ಪೇರು ಗಿಡ ಜಾಸ್ತಿ ಇದ್ದಾವೆ. ಯಾವ್ಯಾವ ಹಣ್ಣಿನ ಗಿಡ ಬರ್ತಾವು ಏನು ಅಂತ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಪೇರು ಹಣ್ಣು ಹುಡುಕ್ತಾ ಇದ್ದೀವಿ, ಅಲ್ಲೊಂದು ಇಲ್ಲೊಂದು ಹಣ್ಣು ಸಿಗ್ತಾ ಇದ್ದಾವೆ ಅಷ್ಟೇ. ಅಷ್ಟು ತೋಟದಲ್ಲಿ ಕಟಿಂಗ್ ಇವಾಗ ಸಣ್ಣ ಮಿಡಿ ಹೂವು ಕಾಯಿ ಬಿಡ್ತಾ ಇದ್ದಾವೆ. ಅಲ್ಲೊಂದು ನಾಲ್ಕು ತೆಂಗಿನ ಗಿಡ ಒಣಗಿದಾವೆ ನೋಡಿ. ಸ್ವಲ್ಪ ಏನೋ ನೀರಿಂದು ಪ್ರಾಬ್ಲಮ್ ಆಗಿದೆ ಅಂತ ಅನ್ಸತ್ತೆ. ಒಂದು ಐವತ್ತು ವರ್ಷದ ತೆಂಗಿನ ಗಿಡ ಅಷ್ಟು ಹೊಲದ ದಂಡೆ ಮೇಲೆ ಒಂದು ಐನೂರು ತೆಂಗಿನ ಗಿಡ ಹಾಕ್ಕವೆ ಸ್ನೇಹಿತರೆ.
ಈ ತೋಟಕ್ಕೆ ಬಂದರೆ ಹೊಟ್ಟೆನೇ ತುಂಬಿಡುತ್ತೆ. ಹಣ್ಣು ಅದೊಂದು ಹಣ್ಣು ಇದೊಂದು ಹಣ್ಣು ತಿಂದು ಬೇರೆ ಊಟನ ಬೇಡ ಸ್ನೇಹಿತರೆ. ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಇನ್ನೊಮ್ಮೆ ಹೋದಾಗ ಕೂಡ ಇನ್ನೊಮ್ಮೆ ಒಮ್ಮೆ ವಿಡಿಯೋ ಮಾಡ್ತೀನಿ. ಸೂರ್ಯದೇವ ನೋಡಿ ಹೊತ್ತು ಮುಳುಗ್ತಾ ಇದೆ, ಐದೂವರೆ ಮೇಲೆ ಆಗಿದೆ. ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಪೇರು ಹಣ್ಣಿನ ತೋಟನ. ಅಲ್ಲೊಂದು ಇಲ್ಲೊಂದು ಹಣ್ಣಾಗಿದ್ದಾವೆ, ಒಂದೊಂದೇ ಬಂದಿರೋದು ಹಣ್ಣ ನಾವು ಹರ್ಕೋಬೇಕು ಅಂತ. ಅಲ್ಲಿ ನೋಡಿ ಒಂದು ಸಣ್ಣ ಪೇರು ಹಣ್ಣಾಗಿದೆ, ಬಿಸಿಲಿಗೆ ಆಗಿದೆ ಅದು ಹಣ್ಣು. ಶರಣು ನೋಡಿ ಇವರು ತೋಟದವರು ಪಾಪ ಅವರು ಹರಿದು ಕೊಡ್ತಾ ಇದ್ದಾರೆ. ಅವರು ನನಗೆ ಪರಿಚಯ, ಯಾವಾಗ ಬಂದ್ರಿ ನೀವು ಅಂತ ಮಾತಾಡಿಸಿ. ನೋಡಿ ಹಣ್ಣು ಎಷ್ಟು ಚೆನ್ನಾಗಿದ್ದಾವೆ, ಫ್ರೆಶ್ ಆಗಿರೋ ಪೇರು ಹಣ್ಣು ಬಿಸಿಲಲ್ಲಿ ತುಂಬ ಟೇಸ್ಟ್ ಆಗಿ. ಇಲ್ಲೊಂದು ನೋಡಿ ಪಪ್ಪಾಯ ಗಿಡ, ಅದು ತುಂಬಾನೇ ಹಣ್ಣು ಬಿಟ್ಟಿದ್ದಾವೆ, ಕೆಂಪಾಗಿ ಹಾಗೆ ಬಿಸಿಲಲ್ಲಿ ಕಾಣ್ತಾ ಇದ್ದಾವೆ. ನಾನು ಕೂಡ ಶರಣು ಹರ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ, ಹಾಗೆ ಹರ್ಕೊಳ್ಳೋಣ ಅಂತ ಅವನು ಕೂಡ ಪಪ್ಪಾಳ ಹಣ್ಣು ಕೂಡ ಹರ್ಕೊಂಡ್ವಿ. ಇಲ್ಲಿ ನೋಡಿ ಗಿಡ, ತೆಂಗಿನ ಗಿಡ, ಎಲ್ಲಿ ನೋಡಿದರೂ ಗಿಡ ಗಿಡ. ಒಂದು ನಮೂನಿ ಫಾರೆಸ್ಟಿಗೆ ಹೋದಂಥ ಅನುಭವ ಸ್ನೇಹಿತರೆ ನಮ್ಮ ಹೊಲಕ್ಕೆ ಹೋದ್ರೆ. ತೆಂಗಿನ ಗಿಡ, ಚಿಕ್ಕು ಗಿಡ, ಮಾವಿನ ಗಿಡ, ಲಿಂಬು ಗಿಡ, ಅಲ್ಲಲ್ಲಿ ನುಗ್ಗೆ ಗಿಡ, ಬಾಳೆ ಗಿಡ, ಎಲ್ಲ ಗಿಡಗಳು ಇದ್ದಾವೆ. ಇವು ನೋಡಿ ಮಾವಿನ ಗಿಡ, ಮಾವಿನ ತೋಪು ತೋಪು ಕಂಡಂಗೆ ಕಾಣತ್ತೆ ತುಂಬಾನೇ. ಇವಾಗ ಒಂದಿಷ್ಟು ಮಾವಿನಕಾಯಿ ಹರಿದಿದಾರಂತೆ, ಅವು ಪಾಡಿಗೆ ಹಣ್ಣಿಗೆ ಬಂದಿರೋ ಒಂದೊಂದಿಷ್ಟು ಎಳೆಕಾಯಿ ಅಷ್ಟೇ ಉಳಿ ಉಳಿದಿರೋದು. ಅಷ್ಟು ಹೊಲಾನು ಕೂಡ ಒಂದು ರೌಂಡ್ ಹಾಕೊಂಡು ನಿಮಗೆಲ್ಲ ಅಲ್ಲಲ್ಲೇ ಒಂದೊಂದು ತೆಂಗಿನ ಗಿಡ ಹಚ್ಚಿದ್ದಾರೆ. ಒಂದಿಷ್ಟು ಅಗಿ ಮಾಡಿರ್ತಾರಲ್ಲ, ಅಲ್ಲಲ್ಲೇ ಎಲ್ಲೆಲ್ಲೇ ಒಣಗಿರ್ತಾವೆ ಬೇರೆ ಗಿಡ, ಅಲ್ಲಲ್ಲೇ ಒಂದೊಂದು ತೆಂಗಿನ ಗಿಡ ಕೂಡ ಹಚ್ಚಿದ್ದಾರೆ. ಇದು ನೋಡಿ ಲಿಂಬೆ ತೋಟ ಸ್ನೇಹಿತರೆ, ಅಲ್ಲಲ್ಲೇ ಈ ಒಂದು ಎರಡು ಲೈನು ಮಾವಿನ ಗಿಡ ಇದ್ದಾವೆ. ಅಷ್ಟು ತೋಟನ ನೋಡ್ಕೊಂಬರೋಣ, ಕಣ್ಣಿಗೆ ಹಬ್ಬನೇ. ಇಷ್ಟು ಹಣ್ಣಿನ ಗಿಡ ನೋಡಿದರೆ ಊಟನೇ ಹೋಗೋದಿಲ್ಲ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ ಮಾವಿನ ಗಿಡ ತುಂಬ ಕಾಯಿ ನೆಲಕ್ಕೇನೆ ತಾಗ್ತಾ ಇದ್ದಾವೆ ಮಾವಿನಕಾಯಿ. ಅವು ಒಂದು ಎರಡರಿಂದ ಮೂರು ತಳಿ ಇದ್ದಾವೆ ಮಾವಿನ ತಳಿ. ನೋಡಿ ಮಾವಿನಕಾಯಿ ಎಷ್ಟು ನೆಲಕ್ಕೇನೆ ತಾಗ್ತಾ ಇದ್ದಾವೆ. ಒಂದಿಷ್ಟು ಹರಿದಿದ್ದಾರೆ, ಅಲ್ಲೊಂದು ಇಲ್ಲೊಂದು ಎಳೆಕಾಯಿನ ಬಿಟ್ಟಿದ್ದಾರೆ. ಏನೋ ಫಾರೆಸ್ಟಿಗೆ ಹೋಗಿದ್ದೀವಪ್ಪ ಅಂತ ಆ ಥರ ಅನುಭವ ಆಗುತ್ತೆ ಅಪ್ಪನ ತೋಟಲ್ಲಿ. ಇವು ಲಿಂಬೆ ಗಿಡ ನೋಡಿ ಸ್ನೇಹಿತರೆ, ಲಿಂಬು ಕಾಯಿ ಅಲ್ಲೊಂದು ಇಲ್ಲೊಂದು ಸಣ್ಣ ಇದ್ದಾವೆ. ಒಂದೊಂದಿಷ್ಟು ಕಾಯಿ ಇದ್ದದ್ದೆಲ್ಲ ಹರಿದಿದ್ದಾರೆ ಅವರು. ಯಾಕಂದರೆ ಲಿಂಬೆ ಹಣ್ಣು ತುಂಬ ರೇಟ್ ಇದೆ ಅಲ್ಲ, ಐದು ಹತ್ತು ರೂಪಾಯಿ ಇದೆ ಮಾರ್ಕೆಟಲ್ಲಿ. ಒಂದು ಕಾಯಿನೂ ಬಿಡದೆ ಹರಿದಿದ್ದಾರೆ. ಲಿಂಬೆಹಣ್ಣು ಗಿಡದಲ್ಲಿ ಏನು ಲಿಂಬೆಹಣ್ಣು ಇಲ್ಲ. ಇನ್ನು ಮತ್ತೆ ಅಷ್ಟು ಹೊಲನ ನೋಡ್ಕೊಂಡು ಹೋಗೋಣ ಸ್ನೇಹಿತರೆ. ಇಲ್ಲೂ ಕೂಡ ಪೇರು ಪೇರು ಜಾಸ್ತಿ ಇದ್ದಾವೆ, ಮಾವು ಸ್ವಲ್ಪ ಕಡಿಮೆ ಇದ್ದಾವೆ. ಒಂದು ಚಿಕ್ಕು ಒಂದು ಎರಡರಿಂದ ಒಂದು ನಾಲ್ಕು ಗಿಡ ಅದಾವ ಅಂತ ಅನ್ಸತ್ತೆ. ಎಲ್ಲ ಕಟಿಂಗ್ ಮಾಡಿದ್ದಾರೆ ಅವರು ಪಾಪ ಹೊಲದವ್ರು ನೋಡಿ, ಅವರು ಅಲ್ಲೊಂದು ಇಲ್ಲೊಂದು ಗಿಡದೊಳಗೆ ಕಾಯಿ ಇದ್ದಾವೆ, ಹರ್ ಹರಿದು ಕೊಡ್ತಾ ಇದ್ದಾರೆ ನಮಗೆ.
ಇವನ್ನ ತೋಟನ ವರ್ಷಕ್ಕೆ ಇಂತಿಷ್ಟು ಅಂತಂದು ಕೊಟ್ಟಿರ್ತಾರೆ ಅವ್ರಿಗೆಲ್ಲ. ಬೋರ್ವೆಲ್ ನೀರಿದೆ. ಅವರು ತೋಟ ಕ್ಲೀನ್ ಮಾಡ್ಕೊಂಡು ಕಾಯಿ ಅವನ್ನ ಎಲ್ಲ ಥರ ಹಣ್ಣುಗಳನ್ನ ಗಿಡಗಳನ್ನ ವರ್ಷಕ್ಕೆ ಇಂತಿಷ್ಟು ಅಂತ ಹಿಡ್ಕೊಂಡಿರ್ತಾರೆ ಅವರು, ಲಾವಣಿ ಟೈಪು. ನೋಡಿ ಹರಿದು ಹರಿದು ಕೊಡ್ತಾ ಇದ್ದಾರೆ ಪಾಪ ಅವರು ಅಷ್ಟೂ. ಅಲ್ಲೊಂದು ಇಲ್ಲೊಂದು ಇದ್ದಾವೆ, ಬಹಳ ಇಲ್ಲ. ಸೀಸನ್ನಾಗ ಹೋದರೆ ಸ್ನೇಹಿತರೆ ಪೇರು ಹಣ್ಣು ಒಂದು ಲಾರಿಯಷ್ಟು ಪೇರು ಹಣ್ಣು ಸಿಗ್ತಾವೆ ನೋಡಿ. ಇವಾಗ ಬೇಸಿಗೆ ಎಲ್ಲ ಕಟ್ ಮಾಡಿದ್ದಾರೆ, ಇನ್ನೂ ಚಿಗಿತಾ ಇದೆ ನೋಡಿ ಪೇರು. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಶರ್ನು ನಾವು ಅಷ್ಟು ಹೊಲ ಅಡ್ಡಾಡಿದ್ರು ಒಂದು ಹತ್ತು ಹನ್ನೆರಡು ಪೇರು ಹಣ್ಣು ಸಿಗಲಿಲ್ಲ ನಮಗೆ. ಇನ್ನೂ ಸೀಸನ್ನು ಸ್ಟಾರ್ಟ್ ಆಗಿಲ್ಲ ಹಿಂಗಾಗಿ. ಆದರೆ ಟೇಸ್ಟ್ ಇರ್ತಾವೆ ಬೇಸಿಗೆ ಕಾಲದಲ್ಲಿ ಪೇರು ಹಣ್ಣು ತುಂಬಾ ಟೇಸ್ಟ್ ಆಗಿರ್ತವೆ. ಅಷ್ಟು ಕೂಡ ಹೊಲನ ಸುತ್ತಾಕ್ತಾ ಬರ್ತಾ ಇದ್ದೀವಿ ನೋಡಿ. ಪೇರು ಹಣ್ಣೇನೆ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಇಪ್ಪತ್ನಾಲ್ಕು ಎಕರೆಯಲ್ಲಿ ಹೇಳಿದ್ನಲ್ಲ, ಪೇರು ಗಿಡ ಜಾಸ್ತಿ ಇದ್ದಾವೆ, ಮಾವಿನ ಗಿಡ, ಲಿಂಬು ಗಿಡ. ಸುತ್ತಲೂ ಹೊಲದ ದಂಡೆ ಮೇಲೆ ಈ ಥರ ತೆಂಗಿನ ಗಿಡ ಇದ್ದಾವೆ. ಇದು ಒಂದೇ ಹೊಲದಲ್ಲಿ ಒಂದು ಐನೂರು ತೆಂಗಿನ ಗಿಡ ಆಗ್ತವೆ ಫ್ರೆಂಡ್ಸ್. ಇನ್ನೂ ಬೇರೆ ಬೇರೆ ಹೊಲದಲ್ಲೂ ಕೂಡ ತೆಂಗಿನ ಗಿಡ ಬೇರೆ ಬೇರೆ ಇದ್ದಾವೆ. ನನಗೆ ಮಾತ್ರ ಈ ತೋಟ ತುಂಬ ಇಷ್ಟ. ನಾನು ಯಾವಾಗಾದರೂ ಬಂದರೆ ಇಲ್ಲಿ ಮಿಸ್ ಮಾಡದೆ ಒಮ್ಮೆ ನೋಡ್ಕೊಂಡು ಹೋಗ್ತೀನಿ. ನನಗೆ ಗಿಡ, ಹಣ್ಣಿನ ಗಿಡ, ತೋಟ ಅಂದರೆ ತುಂಬ ಇಷ್ಟ. ಹಿಂಗಾಗಿ ಸ್ನೇಹಿತರೆ ನಿಮಗೂ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನೋಡಿ ಅಪ್ಪನ ತೋಟದಲ್ಲಿ ಏನೇನೆಲ್ಲ ಇದ್ದಾವೆ ಅಂತ. ಇವಾಗ ನೋಡಿ, ಇದು ಕೂಡ ನೀರ್ಲಹಣ್ಣಿನ ಗಿಡ ನೋಡಿ, ಜವಾರಿ ನೀರ್ಲಹಣ್ಣಿನ ಗಿಡ. ಅಲ್ಲಲ್ಲಿ ಆ ಒಂದೊಂದು ಎರಡೆರಡು ಗಿಡ ಹಣ್ಣಿನ ಗಿಡ ಅಂತೂ ಸಿಕ್ಕಾಪಟ್ಟೆ ಇದ್ದಾವೆ. ನಾವು ಇನ್ನೂ ನಿಮಗೆ ಶಾರ್ಟ್ ಕಟ್ಟಾಗಿ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ಅಷ್ಟು ಮಾಡಿದರೆ ಒಂದಿನ ಪೂರ್ತಿ ನೋಡ್ಬೇಕು ನಾವು, ಅಷ್ಟು ನೀಟಾಗಿ ನೋಡಿದರೆ ಸಿಕ್ಕಾಪಟ್ಟಿ ಒಂದು ನಮೂನೆ ಫಾರೆಸ್ಟ್ಗೆ ಹೋದ ಅನುಭವ ನೋಡಿ. ಇದು ಮಾವಿನ ತೋಪ ಹೆಂಗಿದೆ, ಅದ್ರಾಗಿ ಅಲ್ಲೊಂದು ಇಲ್ಲೊಂದು ಚಿಕ್ಕು ಗಿಡನೂ ಕೂಡ ಇದ್ದಾವೆ, ಸಪೋಟ ಹಣ್ಣಿನ ಗಿಡ ನೋಡಿ. ನಾವು ಇವಾಗ ಮನೆ ಕಡೆ ತೋಟ ನೋಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಎಲ್ಲೋ ಫಾರೆಸ್ಟ್ಗೆ ಹೋಗಿದ್ದೀವಪ್ಪ ಅಂತ ಅನ್ನೋ ಥರ ಅನುಭವ ಆಗ್ತಾ ಇದೆ ಸ್ನೇಹಿತರೆ. ನಿಮಗೂ ಇದು ಇನ್ನೂ ಬೇಸಿಗೆ, ಮಳೆಗಾಲದಲ್ಲಿ ಅಥವಾ ಆಗಸ್ಟ್ನಲ್ಲಿ ನೋಡಬೇಕು. ಇದು ಅಲ್ಲಿ ಇರುವಂಥ ಒಂದು ಸಣ್ಣ ಮನೆ, ಅಲ್ಲಿ ತೆಂಗಿನಕಾಯಿ ಅವು ಇವು ಇಡೋಕೆ ಹೊಲದಾಗಿಂದ ಒಂದು ಸಣ್ಣ ಮನೆ ಅದು. ಎಲ್ಲನೂ ನಾನು ಇನ್ನೂ ಅಷ್ಟು ನಿಮಗೆ ಡೀಟೇಲ್ ಆಗಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಒಂದಿನನೇ ಬರೀ ಪೂರ್ತಿ. ಅವೆಲ್ಲ ಮಾವಿನ ಗಿಡ ನೋಡಿ, ಹೈಟಲ್ಲಿದ್ದಾವಲ್ಲ ಮಾವಿನ ಗಿಡ, ತೆಂಗಿನ ಗಿಡ, ಎಲ್ಲಿ ನೋಡಿದರೂ ಗಿಡವೇ ಗಿಡ. ಅಲ್ಲಿ ಶರ್ನು ತೋರಿಸ್ತಾ ಇದೆ ನೋಡಿ, ಅಲ್ಲಿ ಗೋಯ ಹಣ್ಣಿನ ಗಿಡ ಇತ್ತಂತೆ, ಕಾಯಿ ಹರಿದಿದ್ದಾರೆ, ಮೊನ್ನೆ ಕಾಯಿ ಇದ್ದು ಅಂದರು. ಅಂದರೆ ಉದ್ದಗಾಗ್ತಾವಲ್ಲ ಗೋಯ ಹಣ್ಣಿನ ಕಾಯಿ, ಅದು ಮಾವಿನಕಾಯಿ ಗಿಡ ಅಂತ ಶರ್ನು ತೋರಿಸ್ತಾ ಇದ್ದಾನೆ. ಶರ್ನು ಕೂಡ ನಾನು ಇಬ್ಬರೂ ಬಂದ್ವಿ. ಚುಮ್ಮಿನ ಮನೆಯಲ್ಲಿ ಬಿಟ್ಟು ಬಂದ್ವಿ, ಯಾಕಂದರೆ ಅವಳಿಗೆ ಓಡಾಟ ಅಡ್ಡಾಡೋಕೆ ಆಗೋದಿಲ್ಲ ಅಂತ.
ಮನೆಯಲ್ಲೇ ಬಿಟ್ಟು ನಾನು ಶರಣು ಕೂಡ ಬಂದ್ವಿ. ನೋಡಿ, ಹೊತ್ತು ಮುನುಗ್ತಾ ಬಂದಿದೆ. ಇಷ್ಟು ಅವರು ಹೊಲದವರು ಕುರಿ ಅಂತ ಅನ್ಸತ್ತೆ, ಕುರಿ ಬಿಟ್ಟಿದ್ದಾರೆ ನೋಡಿ ತೋಟದಲ್ಲಿ. ಹುಲ್ಲು ಮೇಯ್ತವೆ ಪಾಪ. ನನಗಂತೂ ತೋಟಕ್ಕೆ ಬಂದಿದ್ದಂತೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ಅಷ್ಟೂ ಥರ ಗಿಡಗಳು ಅಲ್ಲಲ್ಲೇ. ಇವು ತೆಂಗಿನ ಗರಿ ಎಲ್ಲವನ್ನು ಇವ್ನು ಕ್ಲೀನ್ ಮಾಡಿಸಿ ಹಿಂಗೆ ಎತ್ತಿಕ್ಸಿದ್ದಾರೆ. ತೆಂಗಿನ ಗಿಡ ಅಂತೂ ಅಪ್ಪ ಎಲ್ಲಿ ನೋಡಿದ್ರು ತೆಂಗಿನಕಾಯಿನೇ ಹೊಲದ ತುಂಬ, ತೆಂಗಿನ ಗಿಡನೇ ಎನ್ಸೋಕೆ ಆಗೋದಿಲ್ಲ ಸ್ನೇಹಿತರೆ. ನೀವು ಕೂಡ ನೋಡಿ ಅಂತ ನಿಮಗೂ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ನನ್ನ ಬಳಗನಲ್ಲ ಸ್ನೇಹಿತರೆ. ಹಿಂಗಾಗಿ ನಾನು ಆದಷ್ಟು ನನ್ನ ಖುಷಿ ವಿಚಾರಗಳನ್ನು ನಿಮಗೆ ಹಂಚೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ಖುಷಿಯಲ್ಲಿ ಕೂಡ ನಿಮಗೆ ಪಾಲಿದೆ. ಹೊತ್ತು ಮುನುಗ್ತಾನೇ ಬರ್ತಾ ಇದೆ. ಅಷ್ಟೂ ನೋಡಿಕೊಂಡು ನೋಡಿ ಇಲ್ಲಿ ಈ ಸಣ್ಣ ಜವಾರಿ ಮಾವಿನ ಗಿಡ ತುಂಬಾನೇ ನೋಡಿ ಕಾಯಿ ಎಷ್ಟಾಗಿದಾವೆ ನೋಡಿ. ಏನಿಲ್ಲ ಅಂದ್ರೂ ಒಂದು ಸಾವಿರ ಮಾವಿನಕಾಯಿ ಆಗ್ತಾವೆ ಒಂದು ಸಣ್ಣ ಗಿಡದಲ್ಲೇ. ಅಷ್ಟು ಮೈ ತುಂಬ ಮಾವಿನಕಾಯಿ ತುಂಬಿಕೊಂಡಿದೆ. ಅದು ಜವಾರಿ ಮಾವಿನಕಾಯಿ. ಎಲ್ಲಿ ನೋಡಿದ್ರು ತೆಂಗಿನ ಗಿಡ, ಹಣ್ಣಿನ ಗಿಡನೇ ಅಪ್ಪನ ತೋಟದಲ್ಲಿ. ನೋಡಿ, ಪೂರ ಹೊತ್ತು ಮುನುಗ್ತಾನೆ ಬಂತು. ಇಲ್ಲೂ ಲಿಂಬಿ ತೋಟದಲ್ಲಿ ಒಂದೊಂದು ಗಿಡ ಕೂಡ ಒಣಗಿದಾವೆ, ಸಿಡಿ ಆಗಿದಾವೆ. ನೀರು ಕೂಡ ಪ್ರಾಬ್ಲಮ್ ಇಲ್ಲಿ ಬೇಸಿಗೆಯಲ್ಲಿ ಪಾಪ. ಬೋರ್ವೆಲ್ ನೀರು ಸಾಕಾಗೋದಿಲ್ಲ. ಗಿಡ ತುಂಬ ಇದಾವೆ ಸ್ನೇಹಿತರೆ. ಲಿಂಬೆ ಗಿಡನೂ ಕೂಡ ಚಿಕ್ಕದಿದ್ದಾವೆ. ಅಲ್ಲೊಂದು ಇಲ್ಲೊಂದು ಸಣ್ಣ ಸಣ್ಣ ಕಾಯಿ ಇದ್ದಾವೆ. ಆ ಥರ ಹಣ್ಣು ಏನು ಸೀಸನ್ ಆಗಸ್ಟ್ ಇದು ಹಣ್ಣಿನ ಸೀಸನ್ ಅಂದರೆ. ಎಲ್ಲಿ ನೋಡಿದರೂ ಗಿಡವೇ ಗಿಡ ತೋಟದಲ್ಲಿ. ಇದು ಮಾ ಲಿಂಬು ಗಿಡ ಕೂಡ ಇದು ಒಂದು ದೊಡ್ಡ ತುಂಬ ಜಾಸ್ತಿ ಇದ್ದಾವೆ. ಪೇರು ಬಿಟ್ಟರೆ ಲಿಂಬುನು ಕೂಡ ಜಾಸ್ತಿ ಇರೋದು. ಆದರೆ ನಿಮಗೆ ಹಣ್ಣು ಮೈ ತುಂಬ ಹಣ್ಣಿದ್ದ ತುಂಬ ಚೆನ್ನಾಗಿ ಕಾಣ್ತವೆ ಲಿಂಬು ಹಣ್ಣು. ಬಟ್ ಇದು ಬೇಸಿಗೆ ಅಲ್ಲ, ಹಣ್ಣಿನ ಸೀಸನ್ ಇರೋದಿಲ್ಲ. ಹಿಂಗಾಗಿ ಹಾಗೆ ನಿಮಗೆ ಅಷ್ಟು ಹೊಲ ಸುತ್ತಾಡಿ ನಿಮಗೆ ಶೇರ್ ಮಾಡ್ಕೊಡೋಣ ಅಂತ. ಇದು ಬೇವಿನ ಗಿಡ, ತುಂಬ ಹೊಲದ ತುಂಬ ಗಿಡಗಳೇ ತುಂಬಿದಾವೆ ಸ್ನೇಹಿತರೆ. ಅಲ್ಲಲ್ಲಿ ಕೆಂಜಿಗಿ ಇರುವಿ ಅದಾವು, ಅವನ್ನ ಅಷ್ಟೇ ಕಡ್ಸ್ಕೊಂತ ನಾವು ಓಡಾಡ್ತಾ ಇದ್ವಿ. ತುಂಬ ಕೆಂಜಿಗಿ ಕೂಡ ಇದಾವೆ ಇಲ್ಲಿ. ಈ ಥರ ಕೌಲಿ ಮಾಡಿಸಿದ್ದಾರೆ. ಅಷ್ಟಕ್ಕೂ ನೀರು ಹಾಸ್ಬೇಕಲ್ಲ.
ಇದ್ರ ಮುಂದಿನ ಹೊಲದಲ್ಲಿ ಏನಿದೆ ಅಂದರೆ ತೆಂಗಿನ ಗಿಡ, ಬರೇ ಕಬ್ಬು. ನೋಡಿ ಸ್ನೇಹಿತರೆ, ಇದು ಕಬ್ಬಿದೆ, ತೆಂಗಿನ ಗಿಡ ಇದ್ದಾವೆ, ನಡುವು ಕಬ್ಬು ಹಚ್ಚಿದ್ದಾರೆ. ಅಲ್ಲೇ ಹಣ್ಣಿನ ಗಿಡ ಇಲ್ಲ, ಅದಷ್ಟೂ ಒಂದು ಪಟ್ಟಿ ಫುಲ್ ಕಬ್ಬೇ ಇರೋದು. ಇವಾಗ ನೋಡಿ ಹೊತ್ತು ಮುನುಗ್ತಾನೆ ಬಂತು. ಇನ್ನು ಮನೆ ಕಡೆ ಹೊರಡೋಣ. ನಾನು ಅಲ್ಲಿ ಹೋಗಲಿಲ್ಲ ಕಬ್ಬಿನ ಹೊಲಕ್ಕೆ, ಸ್ವಲ್ಪ ರೌದಿ ತಾಗ್ತವೆ ಅಂತ. ಹೊತ್ತು ಕೂಡ ಆಗ್ತಾ ಬಂದಿದೆ, ಮನೆ ಕಡೆ ಹೋಗೋಣ ಅಂತ. ನನಗಂತೂ ಇವತ್ತು ತೋಟಕ್ಕೆ ಬಂದಿದ್ದು ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನಿಮಗೆ ಹೇಗಾಯಿತು ಅಂತ ನೀವು ಕೂಡ ನನಗೆ ಕಾಮೆಂಟ್ ಮಾಡಿ ಹೇಳಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ನೋಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಹೊತ್ತು ಮುನುಗ್ತಾ ಇದೆ. ಶರಣು ಕೂಡ ನಾವು ಹೊಂಡ್ತಾ ಇದ್ವಿ ಹೊಲಕ್ಕೆ. ಒಂದು ತಾಲೆ ಬೈಕ್ ತರಬಿಸಿ ಎಲ್ಲ ಕೂಡ ಹೊಲನ ಶರಣು ಕೂಡ ಎಲ್ಲನೂ ತೋರಿಸ್ತಾ ಇದ್ದಾನೆ. ನಾನು ಈ ಸಮೀಪದಾಗ ಹೊಲದಾಗ ಬಂದು ಹೊಲಕ್ಕೆ ಬಂದಿರಲಿಲ್ಲ. ನೋಡಿ ಅಲ್ಲಲ್ಲೇ ತೆಂಗಿನ ಗರಿ ಅವನು ಅಷ್ಟೂ ಕೂಡ ತೆಗ್ಸಿ, ಬೇಸಿಗೆಯಲ್ಲಿ ತೆಂಗಿನ ಗಿಡದ ಗರಿ ಭಾಳ ಬೀಳ್ತಾವಲ್ಲ, ಅವನ್ನೆಲ್ಲ ತೆಗ್ಸಿ ನೀಟಾಗಿ ಮಾಡಿದ್ದಾರೆ. ಇನ್ನೇನಪ್ಪ, ಮನೆ ಕಡೆ ಹೊರಡೋಣ ಸ್ನೇಹಿತರೆ. ಎಲ್ಲ ಆಲ್ಮೋಸ್ಟಾಗಿ ನಿಮಗೆ ತೋಟನ ತೋರಿಸಿದ್ದೀನಿ. ನೋಡಿ ಇಲ್ಲಿ ನೆಲಕ್ಕೆ ಮುಟ್ತಾ ಇದ್ದಾವೆ ಮಾವಿನಕಾಯಿ. ನಿಮಗೂ ಕೂಡ ತೋರಿಸ್ಬೇಕು, ಶೇರ್ ಮಾಡಬೇಕು ಅಂತ ಅನ್ನಿಸ್ತು ನನಗೆ. ಅಪ್ಪನ ತೋಟ ಹೆಂಗಿದೆ ಸ್ನೇಹಿತರೆ, ಖಂಡಿತ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಾಗಿ ನಾನು ಕಾಯ್ತೀನಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮಾವಿನ ತೋಪು ಸಿಕ್ಕಾಪಟ್ಟಿ ಒಂಥರ ಫಾರೆಸ್ಟ್ಗೆ ಹೋದ ಥರ ಅನುಭವ ಹೇಳಿದ್ನಲ್ಲ. ಆದರೆ ಮಾವಿನಕಾಯಿ ಎಲ್ಲ ಹರಿದಿದ್ದಾರೆ, ಇವಾಗ ಒಂದು ಸ್ವಲ್ಪ ಇದ್ದಾವೆ. ಬಲ್ತು ಪಾಡಿ ಬಂದಿರೋ ಎಲ್ಲ ಹರಿದಿದ್ದಾರೆ, ಸ್ವಲ್ಪ ಸ್ವಲ್ಪ ಇದ್ದಾವೆ. ನಾನು ಅಚಾನಕ್ಕಾಗಿ ಊರಿಗೆ ಹೋಗಿದ್ನಲ್ಲ, ಅದಕ್ಕೆ ತೋಟಕ್ಕೆ ಹೋಗಿದ್ನಲ್ಲ, ವಿಡಿಯೋ ಮಾಡಿಕೊಂಡು ನಿಮ್ಗೆ ಶೇರ್ ಮಾಡೋಣ ಅಂತ. ನೋಡಿ ಶರಣು ನಾನು ಕೂಡ ಅಷ್ಟೂ ಗಿಡ ನೋಡ್ತಾ ಹೊರಡ್ತಾ ಇದ್ವಿ. ಅಲ್ಲಿ ಕೆಂಜ್ಗಿ ಇರ್ಬಿನೂ ಕೂಡ ತುಂಬ ಇದ್ದಾವೆ. ಹಿಂಗಾಗಿ ಚುಮ್ಮಿನ ಮನೆಯಲ್ಲೇ ಬಿಟ್ಟು ಬಂದ್ವಿ ಸ್ನೇಹಿತರೆ. ಇಷ್ಟೊಂಡ ಅವಳು ಹೊಲದಾಗ ಓಡಾಡೋದಲ್ಲ ಅಂತ ಹೊತ್ತು ಮುನಿಗಿತ್ತಲ್ಲ, ನಾವು ಜಲ್ದಿ ಹೋಗಿ ಬರೋಣ ಅಂತ ನಾವಿಬ್ಬರೇ ಬಂದ್ವಿ. ನೋಡಿ ಹೆಂಗೆ ಕಾಣ್ತಾ ಇದೆ ಸೂರ್ಯನ ಬೆಳಕು ನೆಲಕ್ಕೆ ಬೀಳೋದಲ್ಲ, ಅಷ್ಟು ಕಾಡಿನ ಅನುಭವ ಆಗತ್ತೆ ತೋಟ ನೋಡಿದರೆ. ನಾವು ಚಿಕ್ಕವರಿದ್ದಾಗ ಹೊಲಕ್ಕೆ ಬರ್ತಿದ್ವಲ್ಲ, ಅದೇ ನೆನಪಾಯಿತು ಸ್ನೇಹಿತರೆ. ಇಲ್ಲಿ ಒಂದಿಷ್ಟು ಸ್ಥಳಗಳು, ಒಂದಿಷ್ಟು ನಾವು ನೆನಪನ್ನು ಮರಳಿ ಕೊಡ್ತಾವೆ. ಹೀಗಾಗಿ ಆ ಸವಿ ನೆನಪನ್ನು ಯಾವಾಗೂ ನಾವು ಮರೆಯಬಾರ್ದು ಸ್ನೇಹಿತರೆ. ನೋಡಿ ಮಾವಿನ ಗಿಡ ಎಲ್ಲಿ ನೋಡಿದರು ಮಾವಿನ ಗಿಡ, ಪೇರು ಗಿಡ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.